Ganesha Chaturthi ಎಂದರೆ ಎಲ್ಲರಿಗೂ ಸಂತೋಷ, ಎಲ್ಲಿಲ್ಲದ ಉತ್ಸಾಹ, ವಿಶ್ವಾಸ, ಪ್ರೀತಿ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವೆಂಕಿ ಮಾತನಾಡ್ತಾ ಇದ್ದೇನೆ.
ಈ ಗಣೇಶನ ವಿಸರ್ಜನೆ ಅಂದರೆ ಮನಸ್ಸಿಗೆ ಏನೋ ಒಂಥರ ದುಃಖ, ಬೇಜಾರು.
ತಮ್ಮ ತಮ್ಮ ಮನೆಯ ಹಾಗೂ ಕಮಿಟಿಯ ಗಣಪಗಳು
5 ದಿನಗಳ ಕಾಲ, 7 ದಿನಗಳ ಕಾಲ, 9 ದಿನಗಳ ಕಾಲ ಹಾಗೂ 11 ದಿನಗಳ ಕಾಲ
ಕೂರಿಸಿ ಪೂಜೆ ಪುನಸ್ಕಾರ ಹಾಗೂ ಅನ್ನಪ್ರಸಾದ ಮಾಡಿಸಿ ಏಳನೆಯ ದಿನದ ಗಣಪತಿಯ ವಿಸರ್ಜನೆಯ ಕುರಿತು ಇದೊಂದು ವಿಡಿಯೋ.
ನಿನ್ನೆಯ ದಿನ ನಮ್ಮ ರಬಕವಿ ಬನಹಟ್ಟಿಯಲ್ಲಿ ಸುಮಾರು ಡಿಜೆಗಳನ್ನು ತರಿಸಿ
ವಿಸರ್ಜನೆಯನ್ನು ಮಾಡಲಾಗುತ್ತಿತ್ತು.
7 ದಿನಗಳ ಕಾಲ ಗಣಪತಿಯನ್ನು ಕೂರಿಸಿ
ಅನ್ನಪ್ರಸಾದದ ವ್ಯವಸ್ಥೆಯನ್ನು ಮಾಡಿರುವಂತಹ ಎಲ್ಲ ಕಮಿಟಿಯ ಹಿರಿಯರು, ಕಾರ್ಯಕರ್ತರು ಇದರ ಸಹಾಯ ಸಹಕಾರ ವಿಶೇಷವಾಗಿ. ತದನಂತರ ಆರಕ್ಷಕ ಬಂಧುಗಳು ಅಂದರೆ ಪೊಲೀಸರು ಸುಮಾರು 5 ದಿನಗಳ ಕಾಲ ಕೂರಿಸಿರುವಂತಹ ಗಣಪತಿ, 7 ದಿನಗಳ ಕಾಲ ಕೂರಿಸಿರುವಂತಹ ಗಣಪತಿಗಳಿಗೆ ಸೆಕ್ಯೂರಿಟಿಯನ್ನು ಕೊಟ್ಟು ಎಲ್ಲ ರೀತಿಯಲ್ಲಿ ನಮಗೆ ಸಹಕಾರ ಸಹಾಯ ಮಾಡಿರುವಂತಹ ಅವರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಮತ್ತು ಗಣಪತಿ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಮದ್ದನ್ನು ಸುರಿದ ನಂತರ ಅದನ್ನು ಸ್ವಚ್ಛಗೊಳಿಸುವ ನಗರಸಭೆಯ ಕಾರ್ಮಿಕರಿಗೂ ಹಾಗೂ ನಗರಸಭೆಯ ಎಲ್ಲ ಅಧಿಕಾರಿಗಳಿಗೂ ತುಂಬು ಹೃದಯದ ಧನ್ಯವಾದಗಳು. ತದನಂತರ ಕಮಿಟಿಯಲ್ಲಿ ಕರೆಂಟಿನ ವ್ಯವಸ್ಥೆಯನ್ನು ಮಾಡಿಸಿಕೊಟ್ಟಿರುವಂತಹ ಕೆಇಬಿಯ ಎಲ್ಲ ಅಧಿಕಾರಿಗಳಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇವೆ.
ಗಣಪತಿಯು ಎಲ್ಲರಿಗೂ ಆಯುರ್ಯ, ಆರೋಗ್ಯ, ಆಯಸ್ಸನ್ನು ಕೊಟ್ಟು ಕಾಪಾಡಲಿ ಎಂದು ಕೇಳಿಕೊಳ್ಳುತ್ತೇನೆ. ಪುಡ್ಚಾ ವರ್ಷಿ ಲೌಕರ್ಯ ಅಂದರೆ ಮುಂದಿನ ವರ್ಷ ಬೇಗ ಬಾ. ಗಣೇಶ್ ಗಣೇಶ್ ಮೋರ್ಯ.
ಅಷ್ಟೆಲ್ಲಾ ತರೊಳಗೆ ಇಲ್ಲಿ ಕಾಂಪಿಟೇಷನ್ ಹತ್ತಿತ್ತು ನೋಡ್ರಿ.
प्यासी प्यासी निगाहें तो मान ले तू मान भी ले कहना मेरा, लौट के तुझको आना है, सुन ले कहता दीवाना है, जब तेरा दर्शन पाएंगे चैन तब हमको पाना है।
बाप्पा मोरया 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 रे बाप्पा मोरया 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 रे बाप्पा मोरया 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 रे बाप्पा मोरया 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 रे.